ಅಲ್ಸಳ್ಳಿ ನಾಗರಾಜಣ್ಣವರು ನಂಜುಂಡೇಶ್ವರನ ಗೀತೆ ಆಡಿ ಅಂತ 50 ರೂಪಾಯಿ ಕಾಣಿಕೆ ಕೊಟ್ಟವ್ರೆ. ಏನೇ ಉಚಿತ ಭಾಗ್ಯ ಬಂದ್ರು ಹೆಂಗಸರು 10 ರೂಪಾಯಿ ಬಿಚ್ಚೋಲ್ರಿ, ಗಂಡಸ್ರು ನೋಡಿ ಏನಿಲ್ದರು 50 ರೂಪಾಯಿ ಕೊಟ್ಟು ಕಳ್ಸವ್ರು. ಗಂಟು ಮಾಡಿ ಗಂಟು ಮಾಡಿ ಮಡಿಕೋಕ್ ಹೋಯ್ತ್ರಿ, ಅದಕ್ಕೆ ನಿಂತು ಹೋಗೋದು ಅದು. ನಮ್ಮ ತೋರ್ಸ ಅಪ್ಪಿದ್ದು ಎಲ್ಲಿ ಪರವಾಗಿಲ್ಲ, ಕೊಡದ್ರ ಪರವಾಗಿಲ್ಲ, ಕೂತ್ಕರ ದುಡ್ಡು ಕೊಡಿ ಅಂತ ಹೇಳೋ ಕಂಡೀಷನ್ ಮಾಡೋಕಾದ್ ನಾನು ಕೊಡೋಕ್ ಮನ್ಸದೆ ನಿಮಗೆ. ದಯಮಾಡಿ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರದ ಪ್ರಯುಕ್ತವಾಗಿ ಅನ್ನ ಸಂತರ್ಪಣೆ ಪ್ರಾರಂಭವಾಗಿದೆ. ನಮ್ಮ ಉಲ್ಲೇಗಾಲ ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರು ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ಬಸವೇಶ್ವರನ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗಬೇಕು ಅಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ನೋಡಿ, ಇದಕ್ಕೆ ಮುನ್ನ ನಾನು ಬರೋ ಭಾಗ ಸಿದ್ಧಗಂಗೆಯ ಕಿರಿಯ ಶ್ರೀಗಳು ಮಾತಾಡ್ತಾ ಇದ್ರು, ಮುತ್ತನಂತ ಮಾತಾಡ್ತಾ ಇದ್ರು ಗುರುಗಳು. ನೀವು ಮನ್ಸು ಕೊಟ್ಟು ಕೇಳಬೇಕು. ಏ ಶಿವ ಉಮೇಶು, ನೀ ಚೆನ್ನಾಗಿ ಮಾತಾಡ್ತಿ ಕಣಪ್ಪ ಅಂತಿರಲ್ಲ, ಯಾಕೆ ಮಾತಾಡ್ತೀವಿ ಗೊತ್ತೇನವ? ಯಾರ ಮಾತಾಡುವಾಗ ಸ್ವಲ್ಪ ಕಿವಿ ಕೊಟ್ಟು ಕೇಳ್ಕತ್ತೀವಿ, ಅದಕ್ಕೆ ಮಾತಾಡ್ತೀವಿ. ನೀವು ಕೇಳೋಲ್ರಿ, ಅವರು ಚೆನ್ನಾಗೆ ಮಾತಾಡಿದ್ರು ಗುರುಗಳು. ದೇವಸ್ಥಾನ ಬರೀ ದೇವರು ಪೂಜಿಸುವಂತ ತಾಣ ಅಷ್ಟೇ ಆಗ್ಲಿಲ್ಲ, ಅದು ಮಕ್ಕಳು ಪಾಠ ಮಾಡೋ ಪಾಠಶಾಲೆನೂ ಆಗಿತ್ತು. ಯಾರ ತಪ್ಪು ಮಾಡಿದ್ರೆ ನ್ಯಾಯ ಮಾಡೋ ನ್ಯಾಯಾಲಯವೂ ಕೂಡ ಆಗಿತ್ತು. ಯಾರಿಗಾರು ಹುಷಾರಿಲ್ಲ ಅಂದ್ರೆ ಅಂತ್ರ ಕಟ್ಟುವಂತ ಡಾಕ್ಟರ್ ಶಾಪು ಕೂಡ ಆಗಿತ್ತು. ದೇವಸ್ಥಾನನ ಒಂದೇ ಲೆಕ್ಕದಲ್ಲಿ ನೋಡ್ಬೇಡಿ ಅಂದ್ರು. ಎಂತ ಮುತ್ತಂತ ಮಾತಾಡಿದ್ರು ಗುರುಗಳು. ನಾವು ಸ್ವಲ್ಪ ಕೇಳ್ಬೇಕು. ಹಂಗ ಮಾತಾಡುವಾಗ ಏನೇನೋ ಮಾತಾಡ್ಕೊಂಡು ಲಳೋ ಅನ್ಕೊಂಡು ಆ ಗುರುಗಳು ಅಷ್ಟು ಚೆನ್ನಾಗಿ ಮಾತಾಡ್ತಾರೋ, ನುಡಿ ಮುತ್ತು ಕೇಳ್ಬೇಕು ಅವ್ರು. ಯಾರಾದ್ರೂ ಒಳ್ಳೇದು ಹೇಳುವಾಗ ಸ್ವಲ್ಪ ಕಿವಿ ನೆಟ್ಟಗೆ ಮಾಡ್ಕೊಂಬಿಟ್ಟು ಕೇಳ್ಕೊಂಬಿಟ್ರೆ ಒಳ್ಳೇದ್ ತಾಯಿ. ಬದುಕಿಗೆ ಪಾಠ ಅದು. ನೀವು ಧಾರಾವಾಹಿ ನೋಡ್ತೀರಿ, ನಾನೇನು ತಪ್ಪು ಹೇಳೋದಿಲ್ಲ ಅವ್ರ ತಾಯಿ. ಧಾರಾವಾಹಿ ನೋಡಿ ಅದೇನೋ ಅವ್ರ ಮನೆಕಾನಾಗ ಬರೀ ಹೆಂಗ್ ಹೆಂಗ್ಸ್ರನ್ನ ವಿಲನ್ ಮಾಡಿ ಮಾಡ್ಬಿಟ್ಟವ್ರು ಎಲ್ಲ ಧಾರಾವಾಹಿಲವೇ. ಸಾಯಿಸೋಕೆ ಸ್ಕೆಚ್ಚು, ಸೊಸೆ ಹೆಂಗೆ ಅತ್ತೆ ಸಾಯಿಸ್ಬೇಕು, ಅತ್ತೆ ಹೆಂಗೆ ಸೊಸೆ ಸಾಯಿಸ್ಬೇಕು, ನಾದ್ನಿ ಹೆಂಗೆ ಫಿಟ್ಟಿಂಗ್ ಇಡ್ಬೇಕು, ಅಯ್ಯೋ ರಾಮ, ಕರೆಂಟ್ನೇ ಕೊಟ್ಬಿಡೋದು, ಕರೆಂಟ್ನೇ ಕೊಟ್ಟು ಸಾಯಿಸೋಕೆ ಹೋಗೋರು ನೋಡ್ರಿ. ಏನೋ ಒಂದು ಸಂದೇಶ ಬೇಕು. ಈ ಸಮಾಜ ಸ್ವಲ್ಪ ಅಳದಿ ತಪ್ಪದೆ ತಾಯಿ. ಎಲ್ಲಿ ನೋಡುದು ಅರಾಜಕತೆ, ಕೊಲ್ಲು ಸುಲಭ ಆಗ್ಬಿಟ್ಟದೆ, ಸಾಯಿಸೋದು ಸುಲಭ ಆಗ್ಬಿಟ್ಟದೆ, ಯಾಕೋ ದ್ವೇಷ ಮಿತಿ ಮೀರ್ತದೆ. ಈಗ ಏನಾದ್ರು ನಾವು ಹಿಂಗೆ ಮಾತಾಡ್ತಾ, ಹರಿಕತೆ ಮಾಡ್ತಾ, ಭಜನೆ ಮಾಡ್ತಾ, ಜನಪದ ಆಡ್ತಾ ಅಂತ ಗುರುಗಳ ಕರೆಸ್ಬಿಟ್ಟು ನಾಲ್ಕು ಮಾತು ಯಾಕೆ ಕೇಳಿಸ್ತೀವಿ ಅಂದ್ರೆ, ಜನರ ಮನ್ಸೊಸಿ ಸಮಾಧಾನ ಆಗ್ಲಿ, ಕೆಟ್ಟದ್ದನ್ನ ದೂರ ಮಾಡ್ಲಿ, ಹೆಂಗೋ ಇರ್ಲಿ ಅಂತಲ್ವಾ. ಅದಕ್ಕೆ ಯಾವತ್ತೂ ಕೂಡ ಅಷ್ಟೇ, ಸ್ವಲ್ಪ ಗುರು ಹಿರಿಯರು ಮಾತಾಡುವಾಗ ಮೌನವಾಗಿ ಕುಳಿತು ಕೇಳ್ಬಿಟ್ರೆ ಸಾಕು, ಇನ್ನೇನು ಬೇಡ. ಮೌನವಾಗಿ ಕುಳಿತು ಕೇಳಿದ್ರೆ ಸಾಕಾಗಲ್ಲ. ಹಂಗಂತ ನಾನು ಧಾರಾವಾಹಿ ಎಲ್ಲ ಕೆಟ್ಟದ್ದು ಅಂತ ಹೇಳೋದಿಲ್ಲ. ಅಲ್ಲೂ ಒಳ್ಳೊಳ್ಳೆ ಧಾರಾವಾಹಿಗಳು ಬರ್ತವೆ, ಒಳ್ಳೆ ವಿಚಾರಗಳು ಬರ್ತವೆ. ಅದನ್ನು ಕೇಳಿ ಸ್ವಲ್ಪ ಕೆಟ್ಟದ್ದು ಕಮ್ಮಿ ಮಾಡ್ರೆ ಒಳ್ಳೇದು. ಆ ನಿರ್ದೇಶಕರುಗಳು ಕೂಡ ಒಳ್ಳೆ ಕತೆ ಆಯ್ಕೆ ಮಾಡ್ಕೋಬೇಕು. ಹೆಣ್ಮಕ್ಳನ್ನೇ ವಿಲನ್ ಮಾಡಕ್ ಬಿಡುದು, ಮೇಕಪ್ ಓವರ್ ಮಾಡ್ಕೊಂಡವ್ರೆ ಅಂದ್ರೆ ಅವರೆಲ್ಲ ವಿಲನ್ನು ಅಂತ ಅವರು. ಹಂಗೆ ಕಣ್ಣಿಂಗ್ ಬಿಟ್ರೆ ಸಾಕು, ಓಹೋ ಇವಳೇನೋ ಮಾಡ್ತಾಳೆ, ಬಿಡಿಂಗ್ ಇಡ್ತಾಳೆ.
ಅದಕ್ಕೆ ನಾವೀಗ ನಮ್ಮ ಸಂಸ್ಕೃತಿ ಸದಾಚಾರ ಉಳಿಸೋಣ. ಹರಿಕತೆ, ಭಜನೆ ಇವೆಲ್ಲ ಕೂಡ ಸಮಾಜವನ್ನ ತಹಬದಿಗೆ ತರ್ತಕ್ಕಂಥ ಮಾರ್ಗ. ಇದು ಸುಮ್ಮನೆ ಅಲ್ಲ. ಹರಿಕತೆ ಅಂದ್ರೆ, ಭಜನೆ ಅಂದ್ರೆ ಮೌಢ್ಯ ತುಂಬೋದು, ಜನಕ್ಕೆ ಮೂಢನಂಬಿಕೆ ಹೇಳೋಕೆಲ್ಲ ಇರುವುದಿದು. ಇದು ತಪ್ಪು, ಇದು ಸರಿ, ಇದು ಒಳ್ಳೆಯದು, ಇದು ಕೆಟ್ಟದ್ದು, ಹಿಂಗೆ ಬಾಳೋದು ಸರಿ, ಹಿಂಗೆ ಬಾಳೋದು ಸರಿ ಇಲ್ಲ ಅಂತ ಹೇಳೋದೇ ಇದು ಮಾರ್ಗ. ನಾಟಕ, ಹರಿಕತೆ, ಭಜನೆ ಮಾರ್ಗ. ಇದನ್ನು ತಿಳಿದು ಬಾಳೋಣ. ಒಂದು ಅಪೇಕ್ಷೆ ಗೀತೆ ಕೇಳ್ಬಿಟ್ಟಿದ್ದಾರೆ, ಶ್ರೀಕಂಠ ವಿಷಕಂಠ ಆ ಗೀತೆ. ಹೌದಾ? ಒಂಚೂರು ಲೈವ್ ಹಾಕ್ಬಿಟ್ಟು ಇದೊಂದು ಆಡ್ಬಿಟ್ಟು ಇದೊಂದು ಆಡ್ಬಿಟ್ಟು ಒಂದೇ ಒಂದು ನಿಮಿಷ. ಒಂದೇ ಒಂದು ಗುರುಗಳು ಆಡ್ತಾರೆ. ಒಂದು ಒಳ್ಳೆ, ನಾವು ಬರೋ ಮೊದಲೇ ಒಳ್ಳೆ ಗಣಪತಿ ಪ್ರಾರ್ಥನೆ ಮಾಡ್ತಾ ಇದ್ರು ಸಾರ್ ಅವರು. ಈಗ ಮತ್ತೊಂದು ಶ್ರೀಕಂಠ ವಿಷಕಂಠ ಆ ಗೀತೆಯನ್ನು ಆಡಿ ಅವ್ರ ಕೆಲವೊಂದು ಗೀತೆ ಆಡ್ಸೋಣ. ತದನಂತರ ದಯಮಾಡಿ ಯಾರ್ಯಾರು ಊಟ, ದಯಮಾಡಿ ಊಟ, ಅನ್ನದಾಸೋಹ ಪ್ರಾರಂಭ ಆಗಿದೆ. ಬಸವೇಶ್ವರ ಸ್ವಾಮಿ ಜೀರ್ಣೋದ್ಧಾರದ ಪ್ರಯುಕ್ತ ಎಲ್ಲ ನಮ್ಮ ಉಲ್ಲೇಗಾಲದ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಬಂದು ಪ್ರಸಾದ ಸ್ವೀಕರಿಸಿ, ಗ್ರಾಮದ ಯುವಕರು ಅಚ್ಚುಕಟ್ಟಾಗಿ ಊಟ ಬಡಿಸಿ, ಬಂದವರಿಗೆ ತಾಳ್ಮೆಯಿಂದ ಬಡಿಸಿ, ತಾಳ್ಮೆಯಿಂದ ಊಟ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಕೃಷ್ಣೇಗೌಡರು ಸರ್ ಅವರು ಖಂಡಿತ ಮುಂದೆ ಆಡ್ತಾರೆ. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ, ಲೋಕವನ್ನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾ ಸಾಗರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾ ಸಾಗರನೇ. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ.
ಹರಿಯುವ ನದಿಯಲ್ಲಿ ಕಲರವನಾದ ಕೂಡ ಶಿವ ಶಿವ ಎನ್ನುತ್ತಿದೆ. ಅರಳುವ ಸೋಮದಲ್ಲಿ ನಲಿಯುವ ಭ್ರಮರವು ಶಿವನಾಮ ಹಾಡುತ್ತಿದೆ. ಬೀಸುವ ಗಾಳಿಯು ಪರಿಮಳ ಚೆಲ್ಲುತ್ತ ನಿನ್ನನ್ನು ಸ್ಮರಿಸುತ್ತಿದೆ. ಬೀಸುವ ಗಾಳಿಯು ಪರಿಮಳ ಚೆಲ್ಲುತ್ತ ನಿನ್ನನ್ನು ಸ್ಮರಿಸುತ್ತಿದೆ. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ. ಸಾವಿರ ಜನುಮವು ಬಂದರೂ ಹೀಗೆ ನಿನ್ನ ಸನ್ನಿಧಿಯಲ್ಲಿ ಇರಿಸು. ಉಸಿರಿನ ಉಸಿರಲು ತಂದೆ ಎಂದು ನಿನ್ನ ನಾಮವನ್ನು ಬೆರೆಸು. ಕತ್ತಲಲ್ಲಿರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು. ಕತ್ತಲಲ್ಲಿರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ, ಲೋಕವನ್ನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ. ಭವರೋಗ ವೈದ್ಯ ನಂಜುಂಡೇಶ್ವರನ ಆಶೀರ್ವಾದ. ಶ್ರೀ ಬಸವೇಶ್ವರ ವಿಮಾನ ಗೋಪುರ ಪುನಃ ಪ್ರತಿಷ್ಠಾಪನೆ ಮತ್ತು ಬಸವೇಶ್ವರ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮದ ಅಂಗವಾಗಿ ಹೋಮ ಹವನಾದಿಗಳು ನಡೆದು ಹರಗುರು ಚರಮೂರ್ತಿಗಳ ಸಮಕ್ಷಮದಲ್ಲಿ ದೇವಾಲಯದ ಲೋಕಾರ್ಪಣೆಯಾಗಿದೆ. ಈ ಸುಂದರವಾದ ಕಾರ್ಯಕ್ರಮದಲ್ಲಿ ನಮ್ಮ ತಂಡಕ್ಕೆ ಭಕ್ತಿಗೀತೆಗಳ ಕಾರ್ಯಕ್ರಮವನ್ನು ನೀಡಲಿಕ್ಕೆ ತಾವೆಲ್ಲ ಸ್ಥಳಾವಕಾಶ ಮಾಡಿಕೊಟ್ಟಿದ್ದೀರಿ. ತಮ್ಮೆಲ್ಲರ ಪಾದಾರವಿಂದಗಳಿಗೆ ಪೊಡಮಟ್ಟು ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತಾ ಹಲವಾರು ಭಕ್ತಿಗೀತೆಗಳನ್ನು ಹಾಡೋಣ.
ಮಹದೇಶ್ವರ, ಕಾಲಭೈರವ, ಬಸವೇಶ್ವರ, ಮತ್ತಿತಾಳೇಶ್ವರ, ಶಿವನೋಂಕಾರೇಶ್ವರ, ಶಂಭುಲಿಂಗೇಶ್ವರ, ಹಲವಾರು ಹೆಸರು ಭಗವಂತನಿಗೆ. ಅಲ್ಲಿ ವಿಷ್ಣುವಿಗೂ ಅಷ್ಟೇ, ಶ್ರೀರಂಗ, ಆದಿರಂಗ, ಅಂತರಂಗ, ಮಧ್ಯರಂಗ, ಮಾಗಡಿರಂಗ, ಬೋಳಾರಿ ಅಪ್ಪ, ಬಿಳಿಗಿರಿ ಅಪ್ಪ, ಕರಿಕಲ್ಲಪ್ಪ. ನೋಡಿ, ಶ್ರೀರಂಗನಿಗೂ ಅಷ್ಟೇ ಹೆಸರು, ಶಿವನಿಗೂ ಅಷ್ಟೇ ಹೆಸರು. ಆದ್ರಿಂದ ಹೌದಾ, ಇದೀಗ ಅನ್ನ ದಾಸೋಹ ಕಾರ್ಯಕ್ರಮ ಪ್ರಾರಂಭ ಆಗ್ತಿದೆ. ದಯಮಾಡಿ ಅಲ್ಲೂ ಕೂಡ ಭಾಗವಹಿಸಿ ಊಟ ಮಾಡ್ಕೊಂಡು ಬಂದು ಕೂತ್ಕೊಂಡು ನಮ್ಮ ಕಾರ್ಯಕ್ರಮ ಕೇಳ್ಬೋದು. ಇದು ನಿರಂತರವಾಗಿ ನಡೀತಾ ಅಲ್ಲಿ ಗಣ್ಯರು ಮತ್ತೆ ವೇದಿಕೆ ಬರ್ತಾರೆ, ಅವ್ರನ್ನೂ ಕೂಡ ಪ್ರೀತಿಯಿಂದ ಸ್ವಾಗತ ಮಾಡೋಣ. ಬಸವೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ದಯಮಾಡಿ ಎಲ್ಲರೂ ಕೂಡ ಅನ್ನಪ್ರಸಾದ ವ್ಯವಸ್ಥೆ ಈಗ ದಾಸೋಹ ಪ್ರಾರಂಭವಾಗುತ್ತೆ. ಎಲ್ಲ ದಯಮಾಡಿ ಊಟಕ್ಕೆ ಹೋಗ್ಬೇಕು ಅಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಇಲ್ಲ ಏನಾದಷ್ಟು ಕೇಳ್ಕೊಂಡು ಹೋಯ್ತೀವಿ ಕೂತ್ಕೋಬೋದು, ಏನು ತೊಂದರೆ ಇಲ್ಲ. ಆಮೇಲೆ ಮತ್ತು ಊಟ ಮಾಡ್ಕೊಂಡು ಬಂದು ಕೂತ್ಕೋಬೋದು, ಅಲ್ಲಿಗೂ ಕೇಳಿಸುತ್ತೆ, ಅಲ್ಲಿ ಊಟ ಮಾಡ್ತಾನೂ ಕೇಳ್ಬೋದು. ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತೆ. ಅನ್ನದಾಸೋಹ ಇದೀಗ ಪ್ರಾರಂಭ ಆಗುತ್ತೆ, ತಾವೆಲ್ಲ ಭಾಗವಹಿಸಿ ಒಂದು ಕಾಲಭೈರವನ ಗೀತೆ ಆಡೋಣ. ನಮ್ಮ ಜಾನಪದ ಹೆಣ್ಣುಮಕ್ಕಳು ಭೈರವನ ಕುರಿತು ಕಟ್ಟದಂತ ಒಂದು ಜನಪದ ಗೀತೆ ಇದು. ಆ ಭೈರವನ ಗೀತೆ ಯಾಕೆ ಹಾಡ್ತಿದ್ರು ಜನಪದರು ಅಂತ. ಸಂಜೆಯ ಮಳೆ ಹುಯ್ದು ಹೂವಿನ ಬನ ತುಂಬಿ ಹೂವು ಮೆಲ್ಲಾಗೆ ಹರಳಿದವೆ ಭೈರವಗೆ ತಣ್ಣೀರ ಸ್ನಾನ ಕಾಣೆ, ಭೈರವಗೆ ಎಣ್ಣೆ ಮಜಾನ ಕಾಣೆ, ತಣ್ಣೀರ ಸ್ನಾನ ಕಾಣೆ, ಭೈರವಗೆ ಎಣ್ಣೆ ಮಜಾನ ಕಾಣೆ. ಸಂಜೆಯ ಮಳೆ ಉಯ್ದು ಹೂವಿನ ಬನ ತುಂಬಿ ಹೂವು ಮೆಲ್ಲಾಗೆ ಅರಳಿದವೆ ಭೈರವಗೆ ತಣ್ಣೀರ ಸ್ನಾನ ಕಾಣೆ, ಭೈರವಗೆ ಎಣ್ಣೆ ಮಜಾನ ಕಾಣೆ.
ಉಗ್ರಾಣದ ಮನೆಯಲ್ಲೇ ನಿದ್ರೆ ಮಾಡೋನ್ಯಾರೆ, ಮುದ್ದು ಮೊಗದ ಭೈರವ ಭೈರವಗೆ ತಣ್ಣೀರ ಸ್ನಾನ ಕಾಣೆ, ಭೈರವಗೆ ಎಣ್ಣೆ ಮಜಾನ ಕಾಣೆ. ಮೊತ್ತ ಮಗಾದ ನನ್ನಪ್ಪ ಭೈರವ ಎತ್ತೋಗಿರಿ ಮ್ಯಾಲೆ ನಿಂತವನೇ, ಭೈರವಗೆ ತಣ್ಣೀರ ಸ್ನಾನ ಕಾಣೆ, ಭೈರವಗೆ ಎಣ್ಣೆ ಮಜಾನ ಕಾಣೆ. ಕಳಗಲ್ಲಿನ ಮ್ಯಾಲೆ ಗಂಧ ಇಕ್ಕುವನ್ಯಾರೆ, ಚುಂಚಾನಗಿರಿಯ ಗವಿಸಿದ್ದ ಭೈರವಗೆ ತಣ್ಣೀರ ಸ್ನಾನ ಕಾಣೆ, ಭೈರವಗೆ ಎಣ್ಣೆ ಮಜಾನ ಕಾಣೆ. ಯಾಕಪ್ಪ ಭೈರವ ಮುಖವೆಲ್ಲ ಸಪ್ಪಿಗೆ, ನೋಡೋಕೆ ಬಂದೋರ ನಗುತ್ತಾರೆ, ಭೈರವ ತಣ್ಣೀರ ಸ್ನಾನ ಕಾಣೆ, ಭೈರವಗೆ ಎಣ್ಣೆ ಮಜಾನ ಕಾಣೆ, ತಣ್ಣೀರ ಸ್ನಾನ ಕಾಣೆ, ಭೈರವಗೆ ಎಣ್ಣೆ ಮಜಾನ ಕಾಣೆ, ಎಣ್ಣೆ ಮಜಾನ ಕಾಣೆ, ಎಣ್ಣೆ ಮಜಾನ ಕಾಣೆ. ಜಯ ಬಸವೇಶ್ವರ.